ನಮಸ್ಕಾರ, ನಿಮ್ಮ ಹೆಸರು?
ಅಜಯ್ ಅಂತ ಸರ್. ಅಜಯ್ ಅಂತ.
ಯಾವ ಊರು?
ನಮ್ದು ಇದೆ ಚಿಕ್ಕರ್ಕೆರೆ.
ಚಿಕ್ಕರಿಕೆರೆ. ಎಷ್ಟು ಎಕರೆ ಅಡಿಕೆ ತೋಟ ಮಾಡಿ
ಇದು 2.5 ಎಕರೆ ಇದೆ ಸರ್.
ಇಲ್ಲಿ ಏನೇನು ಮಾಡಿದ್ದೀರಿ ಅನ್ನೋ ಸ್ವಲ್ಪ ರೈತ ಬಾಂಧವರಿಗೆ ತಿಳಿಸ್ಕೊಡ್ರಿ.
ಇದು ಫಸ್ಟಿಗೆ ಅಡಿಕೆ ಹಾಕಿದಾಗ ಅವರೇ ಹಾಕಿದ್ವಿ ಸರ್. ಅವರೇ ಹಾಕಿ ಮೇಲೆ ಅಲಸಂದೆ ಹಾಕಿದ್ವಿ. ಒಂದು ತಿಂಗಳು ಬಿಟ್ಟು ಒಂದು ಸ್ವಲ್ಪ ಇದಾಗಲಿ ಅಂತಂದು ಒಂದು ತಿಂಗಳು ಬಿಟ್ಟು ಹಂಗೆ ಅಲಸಂದೆ ಹಾಕಿ, ಅಲಸಂದೆ ಹೊಡೆದ್ಬಿಟ್ಲೆ ಹಂಗೆ ಒಂದು 15 ದಿವಸ 20 ದಿವಸ ಬಿಟ್ಟು ಮತ್ತೆ ಹಂಗೆ ಇದನ್ನು ಡೈಯಂಚ್ ಹಾಕಿ ಡೈಯಂಚ್ ಹಸಿರು.
ಡಯಂಚ್ ಹಾಕಿದ್ರಿ, ಹಸಿರಲೆ ಗೊಬ್ಬರ ಚೆನ್ನಾಗಿ ಮೇಂಟೈನ್ ಮಾಡಿದ್ರಿ.
ಮೇಂಟೈನ್.
ಅಂದರೆ ಮಣ್ಣಿನ ಯಾವುದು ಅಪಕಾರಿ ಜೀವಿಗಳು ಕಡಿಮೆ ಆದವು, ಉಪಕಾರಿ ಜೀವಿಗಳ ಸಂಖ್ಯೆ ಜಾಸ್ತಿ ಆದವು.
ಹ್ಞೂ, ಕಡಿಮೆ ಅದು ಇವು. ಹ್ಞೂ, ಜಾಸ್ತಿ ಆದವು.
ಜೊತೆಗೆ ಡಾಕ್ಟರ್ ಸಾಯಿಲ್ ಜೈವಿಕ ಗೊಬ್ಬರ ಕೊಟ್ಟ ಮೇಲೆ ಅದು ಏನು ಎರೆಹುಳು ಚೆನ್ನಾಗಾಯ್ತಾ?
ಹ್ಞೂ, ಇನ್ನೂ ಜಾಸ್ತಿ ಅದು. ಮತ್ತೆ ಇದು ಇತ್ತಲ್ಲ ಸರ್ ನಮ್ಮ ಭೂಮಿಯಲ್ಲಿ ಎರೆಹುಳ, ಅದು ಚೆನ್ನಾಗಾಯ್ತು ಸರ್. ಡಾಕ್ಟರ್ ಸಾಯಿಲ್ ಹಾಕಿ ಮೇಲೆ ಅದು ಇತ್ತೆ ನಾನು ನೋಡಿದ್ದೆ ಇಲ್ಲಿ ಬಂದ ಮೇಲೆ ಇದು ಅದು ಹಾಕಿ ಮೇಲೆ ಉತ್ಪತ್ತಿ ಆಗಿದೆ, ಚೆನ್ನಾಗಾಯ್ತು.
ಎರೆಹುಳು ಚೆನ್ನಾಗಿ ಇಲ್ಲಿ ವಿಜಯ್ ತೋರಿಸಿದ್ರೆ ಒಂದು ವರ್ಷ 2 ತಿಂಗಳ ಗಿಡ ಅಲ್ಲ, ಈ ಥರ ಗಿಡಗಳು ಸುಮಾರು ಒಂದು 40% ಸಿಗ್ತಾವಲ್ಲ
ಹ್ಞೂ, ಒಂದು ವರ್ಷ 2 ತಿಂಗಳು. 40% ಇರ್ತದೆ. ಒಂದು ನಾನು ಬರೋದು ಒಂದು 70% ಮ್ಯಾಲೆ ಸಿಗ್ತವೆ ಈ ಥರ ಗಿಡಗಳು.
ಈ ಥರ ಗಿಡಗಳು. ಒಂದು ವರ್ಷ ಬುಡ ಚೆನ್ನಾಗತಿ, ಗಿಡ ಅಚ್ಚುಕಟ್ಟ ಬೆಳೀತದೆ, ಅಚ್ಚುಕಟ್ಟ ಬೆಳೀತದೆ, ರೋಗ ಬರಲ್ಲ, ರೋಗ ಬರಲ್ಲ.
ಹ್ಞೂ, ಗಿಡ ಅಚ್ಚುಕಟ್ಟಾಗಿ ಬೆಳೀತದೆ. ಹೈಟ್ ಅತಿ ಹೈಟ್ ಹೋಗಲ್ಲ, ರೋಗ ಬರಲ್ಲ, ಕಿರ್ಗಣಿ ಬೀಳ್ತಾವೆ.
ಇವತ್ತಿನ ವಿಜ್ಞಾನ ಏನಾಗ್ಬಿಟ್ಟತ್ತೆ ಅಂತ ಹೇಳಿದ್ರೆ, ಇವತ್ತೊಂದು ಬೆಳಿಗ್ಗೆ ಪತ್ರಿಕೆಯಲ್ಲಿ ನೋಡ್ತಾ ಇದ್ದೆ, ಈ ಮಣ್ಣಿಗೆ ತೋಟಗಾರಿಕೆ ಬೆಳೆನಲ್ಲಿ ಜಿಪ್ಸಮ್ ಕೊಡ್ರಿ, ಒಂದಿಷ್ಟು NPK ಕೊಡ್ರಿ, ಈ ಥರ ಮೈಕ್ರೋ ನ್ಯೂಟ್ರಿಯೆಂಟ್ ಕೊಡ್ರಿ, ಜೊತೆಗೆ ಈ ಥರ ಆ ಥರ ಸ್ಪ್ರೇ ಮಾಡಿರಿ, ಈ ಥರ ಸ್ಪ್ರೇ ಮಾಡಿರಿ ಅಂತಕ್ಕಂಥದ್ದು.
ಹ್ಞೂ, ಇಲ್ಲಿ ಇಲ್ಲಿ
ಇದು ಈ ಥರ ಅನುಭವಗಳನ್ನ ಹಂಚ್ಕೊಂತಕ್ಕಂಥದ್ದನ್ನು ನಾವು ಸಮಾಜದಲ್ಲಿ ನೋಡ್ತದೇವೆ.
ಅವತ್ತೇನು ಸ್ಪ್ರೇ ನಾವು. ಹ್ಞೂ ಸರ್.
ಈಗ ನಿಮ್ಮ ತೋಟದ ರೋಗ ಏನಾರು ಐತೆ ಕಾಣ್ತತ್ತೆ ಏನಾರು?
ರೋಗ ಇಲ್ಲ ಸರ್, ರೋಗ ಏನಿಲ್ಲ.
ಇಲ್ಲಲ್ಲ, ಚೆನ್ನಾಗೈತಲ್ಲ, ಸುಳಿ ಚೆನ್ನಾಗಿ ಬಂದತ್ತಲ್ಲ.
ಇಲ್ಲ, ರೋಗ ಏನಿಲ್ಲ ಸರ್. ಹ್ಞೂ, ಚೆನ್ನಾಗೈತೆ. ಇದು ಸುಳಿ ಚೆನ್ನಾಗೈತೆ. ಈ ಬೇಸಿಗೆಗೂ ಹಿಂಗೆ ಇತ್ತು ನಮ್ದು ಅಡಿಕೆಗಳು.
ಸುಮಾರು ಇಲ್ಲಿ ಒಂದು 42-43 ಡಿಗ್ರಿ ಸೆಲ್ಸಿಯಸ್ ಉಷ್ಣಾಂಶ.
ಹ್ಞೂ, ಐತೆ ಸರ್, ಐತೆ ಸರ್. ಒಂದೊಂದು ಪುಟ್ಟ 49.
ಒಂದು ರೀತಿ ಕೊಂಡು ಕುರಿಯ ನಾಡು ಅಂತಾರೆ.
ಹ್ಞೂ ಹ್ಞೂ ಸರ್.
ಮಿನಿಮಮ್ 43 ಡಿಗ್ರಿ ಅಂತೂ ಬಂತು ಬೇಸಿಗೆಗೆ.
43. ಹ್ಞೂ, ಬೇಸಿಗೆ ಬಂತು.
ಆದರೂ ಕೂಡ ಇಷ್ಟು ಚೆನ್ನಾಗೈತಿ ಅಂದರೆ ಮಣ್ಣಿನ ಸುಸ್ಥಿರತೆಯನ್ನು ಕಾಪಾಡೋದಕ್ಕೆ.
ಹ್ಞೂ ಹ್ಞೂ, ಕಾಪಾಡು.
ಇಲ್ಲಿ ಇನ್ನೊಂದು ವಿಚಾರ ಏನಂತಂದರೆ, ಈ ಮಣ್ಣಿನ ಜೈವಿಕ ಶಕ್ತಿ ಜಾಸ್ತಿ ಮಾಡೋದಕ್ಕೆ, ಜೊತೆಯಲ್ಲಿ ನೀರು ಚೆನ್ನಾಗಿ ಹಿಡಿದಿಟ್ಕಂತು, ನೀರು ಕಡಿಮೆ ಆದರೂ ಕೂಡ ಬೋರ್ ನೀರು ಕಡಿಮೆ ಆಗ್ತಾನಲ್ಲ,
ಹ್ಞೂ ಸರ್. ಹ್ಞೂ ಸರ್. ಹ್ಞೂ, ಬೋರ್ ನೀರು ಒಂದು ಸ್ವಲ್ಪ ಒಂದು 20% ಕಮ್ಮಿ ಆಗ್ತದೆ ಅಷ್ಟೇ.
ಕಡಿಮೆ ಆಯ್ತು, ಆದರೂ ಆತಂಕಕ್ಕೆ ಒಳಗಾಗಲಿಲ್ಲ.
ಇಲ್ಲ ಇಲ್ಲ, ಹಂಗೇನಿಲ್ಲ.
ಇದನ್ನೇ ಮುಂದುವರ್ಸ್ಕೊಂಡು ಹೋದ್ ಪಾಡಲ್ಲ
ಹ್ಞೂ, ಇದನ್ನೇ ಮುಂದುವರ್ಸ್ಕೊಂಡು ಹೋದ್ ಪಾಡು ಸರ್. ಇದೇ ಹಸಿರಲ್ಲೇ ಗೊಬ್ಬರ ಮಾಡ್ಕೊಂಡು ಹೋಗೋದೇ 100ಕ್ಕೆ 100 ಉತ್ತಮ.
ಮಾಡ್ಕೊಂಡು ಡಾಕ್ಟರ್ ಸಾಯಿಲ್ ಪಾಡು ಅನ್ಸತ್ತ
ಡಾಕ್ಟರ್ ಸರ್ 100ಕ್ಕೆ 200% ಉತ್ತಮ ಸರ್, ಉತ್ತಮ.
ಉತ್ತಮ, ಎಲ್ಲ ರೈತರು ಬಳಸ್ಬೋದು ಅಂತ.
ಎಲ್ಲ ರೈತರು ಬಳಸ್ಬೋದು ಸರ್. ಈ ಸರ್ಕಾರಿ ಗೊಬ್ಬರ ಅದೇನು NPK ಅವನ್ನೆಲ್ಲ ಕೊಡೋ ಬದ್ಲಿ ಏನು ಅದಕ್ಕೆ ಬಂಡವಾಳ ಹಾಕಿ ಒಂದೇ ಪಟ್ಟಿಗೆ ಆಕಾಶ ನೋಡೋಕ್ಕಿಂತ ಇದನ್ನ ಬಂಡವಾಳ ಹಾಕಿ ಕೆಳ ನೋಡೋದು ಬೆಸ್ಟ್. ಇದ್ರಾಗ ಬರ್ತದೆ. 3 ಎಕರೆ ಅಡಿಕೆ ತೋಟ ಇರೋದಕ್ಕೆ 1 ಎಕರೆ ಅಡಿಕೆ ತೋಟ ಇರೋದು ಒಂದು ಸರ್, ಇದನ್ನ ಲೆಕ್ಕ ಹಾಕ್ಯಂಡು.
ಇಲ್ಲಿ ಮನಸ್ಸು ಮಾಡಿದ್ರೆ ಇನ್ನು 3 ವರ್ಷಕ್ಕೆ ಅಡಿಕೆ ಸ್ಟಾರ್ಟ್ ಮಾಡಿಸ್ಬೋದಲ್ಲ, ಮಾಡ್ಬೋದಲ್ಲ.
ಹ್ಞೂ, ಸ್ಟಾರ್ಟ್ ಮಾಡ್ಬೋದು ಸರ್, ಮಾಡ್ಬೋದು. ಇನ್ನು 3 ವರ್ಷ 4ನೇ ವರ್ಷಕ್ಕೆ ಬಂದೇ ಬರ್ತದೆ.
ಯಾಕಂದರೆ ಮಣ್ಣು ಉತ್ತಮವಾದ ಮಣ್ಣು, ಹೌದಾ?
ಹ್ಞೂ ಹ್ಞೂ ಸರ್. ಹ್ಞೂ
ಗಿಡನೂ ಪಾಡು ಬರ್ತದವೆ ಅಂತ ಅನ್ನೋದು ನಿಮ್ಮ, ಹೌದಾ, ಮನಸ್ಸಿನ ಅನಿಸಿಕೆ ಅನ್ನೋದು
ಹ್ಞೂ ಹ್ಞೂ, ಗಿಡ ಪಾಡು ಬರ್ತದೆ, ಗಿಡ ಪಾಡು ಬರ್ತದೆ ಸರ್, ಅದ್ರಾಗೇನು ಡೌಟ್ ಇಲ್ಲ. ನೋ ಡೌಟ್ಸ್. ಬೇಕಾದ್ರೆ ಎಲ್ಲಿ ಯಾರು ಬೇಕಾದ್ರೆ ಬಂದರು ಬರ್ತಿ ಜನ ಬಂದು ಹೋಗಿದ್ದಾರೆ ಸರ್.
ನೋಡ್ಬೋದು.
ಇದನ್ನ ಹಾಕಿ ಮೇಲೆ
ಈಗ ಬೇರೆ ತೋಟಗಳು ನೋಡಿದ್ರು ಈ ತೋಟ ನೋಡೋದಕ್ಕೂ ಏನಾರ ಡಿಫ್ರೆನ್ಸ್ ಐತೆ?
ಭಾಳ ಡಿಫ್ರೆನ್ಸ್ ಐತೆ, ಭಾಳ ಡಿಫ್ರೆನ್ಸ್ ಐತೆ, ಭಾಳ ಡಿಫ್ರೆನ್ಸ್.
ಅವು ಅವರೆಲ್ಲ.
ಇದನ್ನ ಅರ್ಥ ಮಾಡ್ಕೊಂಡು ಮಾಡೋದು ಒಳ್ಳೇದಲ್ಲ.
ಹ್ಞೂ, ಇದು ಭಾರಿ ಉತ್ತಮ ಸರ್. 100ಕ್ಕೆ 100% ಇದು ಅರ್ಥ ಮಾಡ್ಕೊಂಡು ಭಾಳ ಮಾಡೋದು ಭಾಳ.
ಈಗ ಎಲ್ಲ ಸಮಸ್ಯೆಗಳು ಬರೋದು ಮಣ್ಣಿಂದ ಅಂದರೆ, ಹೌದಾ?
ಮಣ್ಣಿಂದ. ಈಗ ನಾವು ಒಂದು ಈಗ ಈ ಕಳೆ ತೆಗ್ಸೋ ಬದ್ಲು ಈಗ ಈಸಿ ಅಂತಂದ್ರೆ ರವಂಡ ಹೊಡಿತದ. ಆ ರವಂಡ ಹೊಡೆದ್ರೆ ಮಣ್ಣಿನ ತೆಗಿರೋ ಸೊಸನು ಸಾಯ್ತತೆ, ಹುಳನೂ ಸಾಯ್ತಾವು. ಅವಾಗ ಗಿಡಕ್ಕೆ ಏನು ಸಿಗಲ್ಲ, ಎಫೆಕ್ಟ್ ಆಕತಿ.
ಮಣ್ಣಿನ ಜೀವ ಎಫೆಕ್ಟ್ ಆಕತ್ತಲ್ಲ.
ರವಂಡ ಹೊಡೆದ್ ನೋಡ್ರಿ, ಅದೇ ಡಾಕ್ಟರ್ ಸಾಯಿಲ್ ಕೊಟ್ಟು ನೋಡ್ರಿ, ಭಾಳ ಡಿಫ್ರೆನ್ಸ್ ಐತಿ. ಮತ್ತು ಇನ್ನೊಂದು ಏನೋ ಸ್ಪ್ರೇ ಐತಿ ನಿಮ್ಮ ಡಾಕ್ಟರ್ ಸಾಯಿಲ್, ಇನ್ನೊಂದು ಸ್ಪ್ರೇ ಇದೆ ಅಂತಲ್ಲ ಗಿಡಕ್ಕೆ ಮಾಡೋದು, ಅದು ನೋಡಿದ್ರು ಭಾಳ ಉತ್ತಮ ಸರ್.
ಹಾಂ ಹಾಂ
ಈ ನೆಕ್ಸ್ಟ್ ಅದೇ ಪ್ಲ್ಯಾನಿಂಗಲ್ಲೇ ಇರೋದು.
ಆಯ್ತು,
ಅದು ನೋಡಿದ್ರೆ 100ಕ್ಕೆ 100. ಹಂಗಾಗಿ ಹೊಡಿಯಕ್ಕಂತ
thanks ಅಪ್ಪ, thank you Jai. ಒಬ್ಬ ಯುವ ಕೃಷಿಕರ ಮನದಾಳ ಮಾತನ್ನು ತಾವು ನೋಡಿದಿರಿ. ದಯಮಾಡಿ ಅಜ್ಞಾನದ ಕೃಷಿ ಮಾಡೋದಕ್ಕೇನು ವಿಜ್ಞಾನದ ಕೃಷಿ ಮಾಡ್ರಿ ಅಂತಕ್ಕಂಥದ್ದು, ಪ್ರಕೃತಿ ಪೂರಕವಾಗಿರ್ತಕ್ಕಂಥ ಕೃಷಿ ಮಾಡ್ತಕ್ಕಂಥದ್ದು, ಜಾಗತಿಕ ತಾಪಮಾನ ಕಡಿಮೆ ಮಾಡಲಿಕ್ಕೆ ನಮ್ಮದು ಒಂದು ಕೊಡುಗೆ ಅಂತಕ್ಕಂಥ ವಿಚಾರ ಇಟ್ಕೊಂಡು ಮಾಡಿದ್ರು ಉತ್ತಮ ಅಂತಕ್ಕಂಥದ್ದು ನಮ್ಮ ಸಂಸ್ಥೆ ಉದ್ದೇಶ. Thank you, thank you very much. ನಮ್ಮ ಸಂಪರ್ಕ ಸಂಖ್ಯೆ ಜಗಳೂರು ತಾಲೂಕಿಂದ 9972699813. ನಮ್ಮ ವಿಳಾಸ ಕೃಷಿ ಲಕ್ಷ್ಮಿ ಸಾವಯವ ಕೃಷಿ ಮಾಹಿತಿ ಮತ್ತು ಪರಿಕರ ಮಾರಾಟ ಕೇಂದ್ರ, ಡಾಕ್ಟರ್ ಸಾಯಿಲ್ ಮಾರಾಟ ಕೇಂದ್ರ, ರಾಜೇಂದ್ರ ಪ್ರಸಾದ್ ರಸ್ತೆ, BLD bank ಎದುರು, ಜಗಳೂರು. ಇಲ್ಲಿ ಸಂಪರ್ಕಿಸಿ ಕೃಷಿ ಕೌಶಲ್ಯಾಭಿವೃದ್ಧಿ ತರಬೇತಿ ಮತ್ತು ಮಾಹಿತಿಗಾಗಿ ಅಂತ ತಿಳಿಸ್ತಾ, ಇನ್ನೊಂದು ಬಾರಿ ದಾವಣಗೆರೆ ಜಿಲ್ಲೆಯಿಂದ 9972699813. ನಿಮ್ಮ ನಂಬರ್ ಹೇಳಿದ್ರಲ್ಲ?
9945774346.
Thank you, thank you very much.
thank
ಈ ಕಡೆ ಒಂದು ಸ್ವಲ್ಪ ತೋರಿಸ್ಬಿಡಿ.
you. Gold is gold. ಅದು ಬರ್ತಿತ್ತು.
ಬರಲೇಬೇಕಲ್ಲಪ್ಪ.
ಹಾಂ, ಹ್ಞೂ ಸರ್.
ಹಾಂ,
ಅದ್ರಿಚ್ಚಿಗೆ ಈಗ ಮಲೆನಾಡು ಗಿಡ್ಡ ಕಟ್ಟಕತ್ತೀನಿ. ಇದ್ರಿಚ್ಚಿಗೆ ಮಲೆನಾಡು ಗಿಡ್ಡ ಅದು ರೆಡಿ ಮಾಡಕತ್ತೀನಿ.
ಮಲೆನಾಡು ಗಿಡ್ಡ. ಹಾಂ
ಆಲ್ರೆಡಿ ರೆಡಿ ಮಾಡಿ ಮಣ್ಣು ಗಿಣ್ಣು ಏರ್ಸಿ, ಯಾವ್ದಾದ್ರು ಕೆಂಪು ಅಲ್ಲಿ ಕೆಂಪು ಮಣ್ಣು ಹಾಕಂದ್ರಲ್ಲ, ಅದನ್ನ ಇಲ್ಲಿ ಡಂಪ್ ಮಾಡಿಸಿ ಅಲ್ಲಿ ರೆಡಿ ಮಾಡಿ ಹಾಕ್ಸ್ತೀನಿ.
ಹಾಂ, ಓಕೆ ಓಕೆ ಓಕೆಪ್ಪ, thank you, thank you very much.
ಅದನ್ನೂ ಒಂದು ಮಾಡಿದ್ರೆ ಉತ್ತಮ ಸರ್.
ಆಯ್ತಪ್ಪ, ಓಕೆ.